ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸಿಂಪಲ್ ಆಗಿರುವಂತಹ ಸತ್ಯವನ್ನ ರಿವೀಲ್ ಮಾಡ್ತಾ ಇದ್ದೀನಿ. ನಾನು ಯಾವಾಗ ಆಪ್ಷನ್ ಬೈಯಿಂಗ್ ಮಾಡ್ತೀನಿ ಅಂತ. ಟ್ರೇಡರ್ಗಳ ಮೈಂಡ್ ಸೆಟ್ ಏನಂತ ಹೇಳಿದ್ರೆ, ಟ್ರೇಡಿಂಗ್ ಮೂವ್ಮೆಂಟ್ ಆದಾಗೆಲ್ಲ ಟ್ರೇಡ್ ಮಾಡಬೇಕು, ಮಿಸ್ ಮಾಡ್ಕೊಬಾರ್ದು, ಎಲ್ಲ ಟ್ರೇಡು ಮಾಡಬೇಕು ಅನ್ನೋ ಮೈಂಡ್ ಸೆಟ್ ಇರುತ್ತೆ. ಆದ್ರೆ ಆಕ್ಚುಲ್ ಆಗಿ ಆಪ್ಷನ್ ಬೈಯಿಂಗ್ ಅಲ್ಲಿ ಈ ಸೆಟಪ್ ಬಂದ್ರೆ ಮಾತ್ರ ನಾನು ಎಂಟ್ರಿ ಆಗ್ತೀನಿ. ಈ ಸೆಟಪ್ ಬರ್ಲಿಲ್ಲ ಅಂದ್ರೆ ಎಂಟ್ರಿ ಆಗಲ್ಲ. ಮಾರ್ಕೆಟ್ ಬೇಕಿದ್ರೆ 100 ಪಾಯಿಂಟ್ ಮೂವ್ ಆಗ್ಲಿ, ಅದು ನಂದಲ್ಲ ಅಂತೇಳಿ ಕಾಮ ಕೂತ್ಕೊಂಡು ವೆಯ್ಟ್ ಮಾಡ್ತೀನಿ. ಈ ಸೆಟಪ್ ಬಂದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ನಾನು ಈ ಟ್ರೇಡ್ ಅನ್ನ ಮಾಡದೆ ಮಿಸ್ ಮಾಡೋದಿಲ್ಲ. ಸೊ ಇದನ್ನ ಒಂದು ಫ್ರೇಮ್ ವರ್ಕ್ ಮಾಡಿ, ನನ್ನ 6 ವರ್ಷದ ಎಕ್ಸ್ಪೀರಿಯನ್ಸ್ ಅನ್ನ ಇಟ್ಟು ಇದಕ್ಕೊಂದು ಒಳ್ಳೆ ರೀತಿಯಲ್ಲಿ ಫ್ರೇಮ್ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಆಗಿ ಕೋರ್ಸ್ ಅಲ್ಲಿ ಡಿಟೇಲ್ ಆಗಿ ಹೇಳಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇದು ತುಂಬಾ ದೊಡ್ಡ ವಿಡಿಯೋಗಳಾಗತ್ತೆ, ಅದಕ್ಕೋಸ್ಕರ ನಾನು ಕೋರ್ಸ್ ಅಲ್ಲಿ ಅದನ್ನ ವಿವರವಾಗಿ ತಿಳಿಸಿಕೊಟ್ಟಿದ್ದೀನಿ, ಆಯ್ತಾ? ಆದ್ರೆ ಇಲ್ಲಿ ನಿಮಗೆ ಈ ವಿಡಿಯೋ ನೋಡಿದಾಗ, ಎಂಡ್ ವರೆಗೆ ನೋಡಿದಾಗ ನಿಮ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಏನಂತ ಹೇಳಿದ್ರೆ, ನೀವು ಯಾವಾಗ ಟ್ರೇಡ್ ಮಾಡಬೇಕು, ಯಾವಾಗ ಟ್ರೇಡ್ ಮಾಡಬಾರ್ದು ಅನ್ನೋ ಕ್ಲಾರಿಟಿಯನ್ನ ಖಂಡಿತವಾಗ್ಲೂ ಸಿಗುತ್ತೆ. ಸೊ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ ಫ್ರೆಂಡ್ಸ್ಗೂ ತಿಳಿಸಿ ಅಂತ ಹೇಳ್ತಾ ನಾವು ವಿಡಿಯೋದೊಳಗೆ ಹೋಗೋಣ. ಓಕೆ ಫ್ರೆಂಡ್ಸ್, ಈಗ ನಾವು ಚಾರ್ಟ್ ಒಳಗೆ ನೋಡೋಣ. ಯಾಕಂದ್ರೆ ಚಾರ್ಟ್ ಅನ್ನೋದು ನಮ್ದು ರೋಡ್ ಮ್ಯಾಪ್ ಇದ್ದಂಗೆ, ನಮ್ಗೆ ಏನ್ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು ಅನ್ನೋದನ್ನೆಲ್ಲ ಇದು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ತೋರಿಸುತ್ತೆ. ನೋಡಿ, ಸಮ್ ಟೈಮ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮಾರ್ಕೆಟ್ ಸ್ಟೇಬಲ್ ಆಗಿ ಇಲ್ದಿರೋ ಟೈಮ್ ಅಲ್ಲಿ ನಾವು ಸುಮ್ನೆ ಕುತ್ಕೊಳ್ಳೋದಕ್ಕೆ ಚಾರ್ಟ್ ಕ್ಲೀನ್ ಆಗಿ ಹೇಳುತ್ತೆ. ಇದು ಚಾರ್ಟ್ ಆಗಿರೋ ಚಾರ್ಟ್ ಅಲ್ಲ, ಆಗೋ ಮುಂಚೆನೆ ನಿಮ್ಗದು ಅರ್ಥ ಆಗ್ಲಿಕ್ಕೆ ಶುರು ಆಗುತ್ತೆ. ಅದು ಹೇಗ್ ಮಾಡಬೇಕು ಅನ್ನೋದನ್ನೆಲ್ಲ ನಾವಿಲ್ಲಿ ಕ್ಲೀನ್ ಆಗಿ ಒನ್ ಬೈ ಒನ್ ಆಗಿ ನೋಡ್ಕೊಂಡ್ ಬರೋಣ. ಯಾಕೆಂದ್ರೆ ಈ ಸೆಟಪ್ ಇತ್ತಲ್ಲ, ಈ ಸೆಟಪ್ ಆಕ್ಚುಲ್ ಆಗಿ ಆಪ್ಷನ್ ಬೈಯರ್ಸ್ ಇರೋದು. ನಾನು ಈ ಸೆಟಪ್ ಅನ್ನು ಯೂಸ್ ಮಾಡ್ಕೊಂಡೆ ಟ್ರೇಡ್ ಮಾಡೋದು. ಏನದು ನಮ್ದು ಮೇನ್ ಆಗಿರುವಂತಹ 12 ಗಂಟೆ ಝೋನ್, ಓಕೆನಾ? ಸೊ ಈಗ ನೀವೇನ್ ಮಾಡ್ಬೇಕು, ಒಂದು ರೆಕ್ಟಾಂಗಲ್ ತಕೊಬೇಕು. ಸೊ ರೆಕ್ಟಾಂಗಲ್ ತಕೊಂಡು 12 ಗಂಟೆ ಝೋನ್, ನೀವು ಜಸ್ಟ್ ಟೈಮ್ 12 ಗಂಟೆಗೆ ಬನ್ನಿ ಸಾಕು. 12 ಗಂಟೆಗೆ ಬರೋದು, ಆ ಕ್ಯಾಂಡಲಿನ ಹೈ ಇಂದ ಲೋ ವರೆಗೂ ಮಾರ್ಕ್ ಮಾಡ್ಕೊಳ್ಳೋದು, ಓಕೆನಾ? ಸೊ ಈಗ ಲೋ ಇಂದ ಹೈ ವರೆಗೂ ಮಾಡ್ಕೊಂಡ್ರಿ, ಈ ಕ್ಯಾಂಡಲ್ ಅನ್ನ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರಿ, ಕ್ಲಿಯರ್? ಸೊ ಈಗ ಗೊತ್ತಾಯ್ತು ನಿಮ್ಗೆ ಏನಂತ ಹೇಳಿದ್ರೆ, ಈ ಸೆಟಪ್ ಅಲ್ಲಿ ಇದ್ದಾಗ 12 ಗಂಟೆ ಝೋನ್ ಬ್ರೇಕ್ ಮಾಡಿ ಮಾರ್ಕೆಟ್ 12 ಗಂಟೆ ಝೋನ್ ಬ್ರೇಕ್ ಮಾಡಿ ಮೇಲ್ ಹೋಗ್ತಿದೆ ಅಂತ ಆದ್ರೆ ನಾವು ಕಾಲ್ ಸೈಡ್ ಅಲ್ಲಿ ಇರ್ಬೇಕು. ಅಂಡ್ ಮಾರ್ಕೆಟ್ ಕ್ಲೋಸ್ ಆಗಿ ಬ್ರೇಕ್ ಮಾಡಿ ಬಂತಂದ್ರೆ ಪುಟ್ ಸೈಡ್ ಅಲ್ಲಿ ಇರ್ಬೇಕು. ಆದ್ರೆ ಇದಕ್ಕೆ ಎಷ್ಟು ಪರ್ಸೆಂಟೇಜ್ ಗ್ಯಾರಂಟಿ ಅಂತ ಹೇಳಿದ್ರೆ 50% ಮಾತ್ರ ಗ್ಯಾರಂಟಿ, 100% ಆಗಿರಲ್ಲ. 100% ಯಾವಾಗ ಆಗುತ್ತೆ ಅಂತ ಕೇಳಿದ್ರೆ ಅದು ಈ 9:15 ಗಂಟೆ ಕ್ಯಾಂಡಲ್ ಅನ್ನ ಬ್ರೇಕ್ ಮಾಡಬೇಕು. 9:15 ಗಂಟೆ ಕ್ಯಾಂಡಲಿನ ಹೈ ಅನ್ನ ಬ್ರೇಕ್ ಮಾಡಿ ಮಾರ್ಕೆಟ್ ಕ್ಲೋಸಿಂಗ್ ಕೊಡ್ಬೇಕು. ಕ್ಲೋಸಿಂಗ್ ಕೊಡ್ಲಿಲ್ಲ ಅಂದ್ರೆ ಅದು ಕನ್ಫರ್ಮ್ ಅಲ್ಲ, ಕ್ಲೋಸಿಂಗ್ ಕೊಡ್ಬೇಕು. ಕ್ಲೋಸಿಂಗ್ ಕೊಡ್ತಂದ್ರೆ ನಾವು 100% ಬೇಕಿದ್ರೆ ನೀವು ಸಿ ಸೈಡ್ ಅಲ್ಲಿ ಎಂಟ್ರಿ ತಕೊಳ್ದಿದ್ರು ಪರವಾಗಿಲ್ಲ, ಆದ್ರೆ ಪುಟ್ ಸೈಡ್ ಅಲ್ಲಿ ಮಾತ್ರ ಖಂಡಿತವಾಗ್ಲೂ ಎಂಟ್ರಿ ತಕೊಂಬಾರ್ದು. ಅದೊಂದು ಕ್ಲಿಯರ್ ಇರುತ್ತೆ, ಯಾಕೆಂದ್ರೆ ಅದು ಡೈರೆಕ್ಷನ್ ಅಲ್ಲ. ಇದು ನಮ್ಮ ಒಂದು SETUP, ಓಕೆನಾ? ಇದು SETUP ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನ ನೀವು ಹೇಗ್ ಮಾಡ್ಬೇಕಂತ ಹೇಳಿದ್ರೆ, ಈಗ ನೋಡಿ ಇದು ಬ್ರೇಕ್ ಆಯ್ತು. ಬ್ರೇಕ್ ಆದ್ಮೇಲಿಂದ ನಿಮ್ಗೆ ಏನಾಯ್ತು, ಬ್ರೇಕ್ ಆದ್ಮೇಲಿಂದ ನೀವು ಇಲ್ಲಿ ಕ್ಲೋಸಿಂಗು ಕೊಡ್ತು, ಗ್ಯಾರಂಟಿ ಆಯ್ತು ನಮ್ಗೆ ಸಿ ಕಡೆ ಹೋಗ್ಬೋದು ಅಂತ. ಸೊ ಈಗ ನೀವು ಇಲ್ಲಿ ಎಲ್ಲೇ ಸಿ ಎಂಟ್ರಿ ಮಾಡಿದ್ರು ನಿಮ್ಗೆ ಇಲ್ಲಿ ಕಾಣ್ತಿದೆ ಒಳ್ಳೆ ರೀತಿಯ PROFIT ಸಿಗ್ತಿದೆ ಅಂತ. ಆದ್ರೆ ನಮಗೆ ಇದು ಅರ್ಥ ಮಾಡ್ಕೊಬೇಕಂತ ಹೇಳಿದ್ರೆ ನಾವು ಯಾವತ್ತೆಲ್ಲ ಬಂದಿಲ್ವೋ SETUP ಅವತ್ ನೋಡ್ಬೇಕು. SETUP ಬಂದ್ ದಿವಸ ಚೆನ್ನಾಗ್ ಕೊಡುತ್ತೆ ಅಂತ ಎಲ್ಲರಿಗೂ ಗೊತ್ತು. ಬರ್ದಿರೋ ದಿವಸನೇ ಇದು ಪ್ರಾಬ್ಲಮ್ ಆಗೋದು. ಬರ್ದಿರೋ ದಿವಸದಲ್ಲಿ ನಾವ್ ಏನ್ ಮಾಡ್ಬೇಕು ಅನ್ನೋದನ್ನ ಬರ್ದಿರೋ ದಿವಸವನ್ನ ಸ್ವಲ್ಪ ನಾವು ಸೆಲೆಕ್ಟ್ ಮಾಡಿ ನೋಡೋಣ, ಮಾರ್ಕೆಟ್ ಯಾವತ್ತೆಲ್ಲ ಟ್ರೇಡ್ ಅನ್ನ ಆ ರೀತಿ ಬರ್ಲಿಲ್ಲ ಅಂತ. ಫಾರ್ ಎಕ್ಸಾಂಪಲ್ ನೋಡಿ ಈಗ ಇಲ್ಲಿ ನಾವು 12 ಗಂಟೆ ಝೋನ್ ಅನ್ನ ಮಾರ್ಕ್ ಮಾಡಿದ್ವಿ, ಓಕೆನಾ? 12 ಗಂಟೆ ಝೋನ್ ಮಾರ್ಕ್ ಮಾಡಿದ್ವಿ. ನೆಕ್ಸ್ಟ್ ಡೇ ಮಾರ್ಕೆಟ್ ಇಲ್ಲಿ ಓಪನ್ ಆಗ್ತಿದೆ ನೋಡಿ. ಹೇಳೋದನ್ನ ಗಮನ ಇಟ್ಟು ಕೇಳಿ, ಯಾಕೆಂದ್ರೆ ನಾನು ತಿರ್ಗಾ ತಿರ್ಗಾ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮ್ಗೆ ಈ SETUP ಕ್ಲಿಯರ್ ಆಗಿ ಅರ್ಥ ಆಗ್ಬೇಕು ಅಂತ, ಓಕೆನಾ? ನಾನು ಫಾಸ್ಟ್ ಆಗಿ ಹೋಗ್ತಾ ಇಲ್ಲ, ಸ್ವಲ್ಪ ಸ್ಲೋ ನಲ್ಲಿ ನಿಮ್ಗೆ ಅರ್ಥ ಮಾಡ್ಸಕ್ ಪ್ರಯತ್ನ ಪಡ್ತಾ ಇದ್ದೀನಿ, ಸ್ವಲ್ಪ ಗಮನವಿಟ್ಟು ನೋಡಿ, ಓಕೆನಾ? ಸೊ ಈಗ ನಾವೇನ್ ಮಾಡಿದ್ವಿ, 12 ಗಂಟೆಗಿಂತ ಕೆಳಗಿದೆ ಅಂದ್ರೆ ನಾವೇನ್ ಹೋಗ್ಬೇಕು, ಪುಟ್ ಸೈಡ್ ಹೋಗ್ಬೇಕು. ಏಕ್ದಮ್ ಹೋಗಕ್ಕಾಗಲ್ಲ. ಫಸ್ಟ್ ಕ್ಯಾಂಡ್ಲು ಯಾವುದೇ ಕಾರಣಕ್ಕೂ ಟ್ರೇಡ್ ಮಾಡಬಾರ್ದು. ತುಂಬಾ ಜನ ವ್ಯೂವರ್ಸ್ ಗಳಿಗೆ ಗೊತ್ತಿದೆ ನಾನು ಫಸ್ಟ್ ಕ್ಯಾಂಡ್ಲ್ ಯಾವುದೇ ಕಾರಣಕ್ಕೂ ಟ್ರೇಡ್ ಮಾಡೋದಿಲ್ಲ ಅಂತ, ಕರೆಕ್ಟಾ? ಆ ಟ್ರೇಡ್ ಮಾಡಬೇಡಿ. ಈಗ ನಮ್ಗೆ ಎಷ್ಟು ಪರ್ಸೆಂಟೇಜ್ ಕನ್ಫರ್ಮೇಶನ್ ಕೊಟ್ಟಿದೆ, ಇದು 50% ಕನ್ಫರ್ಮ್ ಕೊಟ್ಟಿದೆ, 100% ಕೊಟ್ಟಿಲ್ಲ. 100% ಯಾವಾಗ ಆಗುತ್ತೆ ಅಂತ ಹೇಳಿದ್ದು, ಈ 9:15 ಗಂಟೆ ಕ್ಯಾಂಡಲ್ ಲೋ ಬ್ರೇಕ್ ಆಗಿ ಕ್ಲೋಸ್ ಕೊಟ್ರೆ ಆವಾಗ ನಾವು 100% ಪುಟ್ಟಲ್ಲಿ ಧೈರ್ಯವಾಗಿ ಜಾಸ್ತಿ ಲಾಟ್ಸ್ ಅಲ್ಲಿ ಕೂತ್ಕೊಬಹುದು. ಅಲ್ಲಿವರೆಗೆ ನಾವು 100% ಕೂತ್ಕೊಳಕ್ ಆಗಲ್ಲ, ನಾವು ಜಸ್ಟ್ 50% ಅಲ್ಲಿ ಇದೀವಿ. ಸೊ ಈಗ ಈ 50% 100% ಅಂದ್ರೆ ಏನ್ ಸರ್, ಏನ್ ಮಾಡ್ಬೇಕು ನಂಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಿದ್ರೆ ಒಂದು ಕ್ಲಾರಿಟಿ ಇಟ್ಕೊಳ್ಳಿ. ಈಗ ಉದಾಹರಣೆಗೆ ನೀವು ಒಂದು ಲಾಟಲ್ಲಿ ಟ್ರೇಡ್ ಮಾಡೋರು, ಒಂದು ಲಾಟಲ್ಲಿ ಟ್ರೇಡ್ ಮಾಡೋರಿಗೆ 50% 100% ಅಲ್ಲಿ ವ್ಯತ್ಯಾಸ ಏನಂತ ಹೇಳಿದ್ರೆ ಟಾರ್ಗೆಟ್ ಅನ್ನ ಶಾರ್ಟ್ ಆಗಿ ಇಟ್ಕೊಳ್ಳೋದು. ಇದು ಒಂದು. ತುಂಬಾ ಲಾಟಲ್ಲಿ ಟ್ರೇಡ್ ಮಾಡ್ತಿದ್ರಿ, ಫಾರ್ ಎಕ್ಸಾಂಪಲ್ ನೀವೊಂದು ದಿನಕ್ಕೆ 24 ಲಾಟು 10 ಲಾಟಲ್ಲಿ ಟ್ರೇಡ್ ಮಾಡೋರು. ಈಗ ಏನ್ ಮಾಡ್ಬೇಕು, 50% ಅಲ್ಲಿ ಇದ್ದಾಗ ನಿಮ್ಮ ಕ್ವಾಂಟಿಟಿಯನ್ನ ಕಮ್ಮಿ ಮಾಡ್ಕೊಬೇಕು. ಈಗ 10 ಲಾಟಲ್ಲಿ ಟ್ರೇಡ್ ಮಾಡ್ತಿದ್ದವರು ಒಂದು 2 ಅಥವಾ 3 ಲಾಟಿಗೆ ಬರ್ಬೇಕು, ಓಕೆನಾ? ಅದೇ ನೀವೇನಾದ್ರೂ 24 ಎಲ್ಲ ಮಾಡೋರಿದ್ರೆ 5, 6 ಹಿಂಗೆ 50% ಅದಕ್ಕಿಂತನೂ ಕಮ್ಮಿ ತಂದಷ್ಟು ಒಳ್ಳೇದು. 25% ಇಟ್ಕೊಂಡು ಟ್ರೇಡ್ ಮಾಡೋದು ಒಳ್ಳೇದು ಒಂದು. ಇಲ್ಲ ಅಂತ ಹೇಳಿದ್ರೆ ನೀವು ಲಾಟ್ ಹೆವಿ ಮಾಮೂಲ್ ಲಾಟೆ ಹಾಕ್ತೀನಿ ಸರ್, 24 ಹಾಕೋದು 12 ಹಾಕೋದು ಅಂದ್ರೆ ನೀವು ಕ್ವಾಂಟಿಟಿಯನ್ನ ಟಾರ್ಗೆಟ್ಸ್ ವೈಸ್ ಟಾರ್ಗೆಟ್ ವೈಸ್ ಅಲ್ಲಿ ನೀವು ಅದನ್ನ ರೆಡ್ಯೂಸ್ ಮಾಡ್ತಾ ಬರ್ಬೇಕು. ಶಾರ್ಟ್ ಟಾರ್ಗೆಟ್ಸ್ ಅಲ್ಲಿ ಲಾಂಗ್ ವರೆಗೂ ಇಟ್ಕೊಂಡ್ ಕೂತ್ಕೊಂಬಾರ್ದು, ಓಕೆನಾ? ಇದೆರಡನ್ನ ನೆನ್ಪಿಟ್ಕೊಳ್ಳಿ. ಅದು ಯಾರು 50% ಅಲ್ಲಿ ಇದ್ದಾಗ ಮಾತ್ರ. 100% ಅಲ್ಲಿ ಈಗ ನಾನು ಅವಾಗ ತೋರಿಸಿದಾಗ 100% ಇದ್ದಾಗ ನೀವು ಧೈರ್ಯದಲ್ಲಿ ಹಾಕಿ ಏನು ಪ್ರಾಬ್ಲಮ್ ಇಲ್ಲ, ಓಕೆನಾ? ಅಂಡ್ ಯಾವುದೇ ಕಾರಣಕ್ಕೂ 50% ಇದ್ದಾಗ್ಲೂ ನೀವು ಸಿ ಕಡೆ ಹೋಗ್ಬಾರ್ದು. ಸಿ ಕಡೆ ಹೋಗ್ಬೇಕಂದ್ರೆ ನಮ್ಗೆ 12 ಗಂಟೆ ಝೋನ್ ದಾಟಿ ಕ್ಲೋಸ್ ಕೊಡೋವರೆಗೂ ಸಿ ಕಡೆಗೊಂದು ಗಮನ ಕೊಡಬೇಡಿ, ಓಕೆನಾ? ಈಗ ಏನಾಯ್ತು, ಮಾರ್ಕೆಟ್ ರೀಟೆಸ್ಟ್ ಗೆ ಬಂತು, ಇಲ್ಲಿ ರೀಟೆಸ್ಟ್ ಬಂತು. ಇಲ್ಲೇ ತಗೊಳಕ್ಕೆ ನಿಮ್ಗೆ ಧೈರ್ಯ ಇದ್ರೆ ತಕೊಂಬೋದು. ಈಗ ನಾನು ಈ ಒಂದು SETUP ಅನ್ನ ತುಂಬಾ ಬ್ಯಾಕ್ ಟೆಸ್ಟ್ ಮಾಡಿದ್ದೀನಿ, ನೋಡಿದ್ದೀನಿ, ಹಾಗಾಗಿ ನಮ್ಗೆಲ್ಲ ಒಂದ್ ಸ್ವಲ್ಪ ಧೈರ್ಯ ನಾವು ತಗೊಳ್ತೀವಿ. ಈಗ ನ್ಯೂ ಕಮರ್ಸ್ ಇರ್ತಾರೆ, ಅವ್ರಿಗೆ ಏಕ್ದಮ್ ಆ ಧೈರ್ಯ ಬರಲ್ಲ. ಒಂದು ಕ್ಯಾಂಡಲ್ ರೆಡ್ ಆಗ್ಲಿಕ್ ಬಿಡಿ, 15 ಮಿನಿಟ್ಸ್ ಕ್ಯಾಂಡಲ್ ಒಂದು ರೆಡ್ ಆಗ್ಲಿಕ್ ಬಿಡಿ. ಆ ರೆಡ್ ಆದ ಮೇಲಿಂದ ಅದರ ಲೋ ಬ್ರೇಕ್ ಆದಾಗ ಬ್ರೇಕ್ಔಟ್ ಟ್ರೇಡ್ ಅನ್ನ ಮಾಡಿ. ಇದು ಎಂಟ್ರಿ ನಿಮ್ಗೆ ಒಳ್ಳೆ ರೀತಿಯ ಎಂಟ್ರಿಯನ್ನ ಕೊಡುತ್ತೆ, ಓಕೆನಾ? ಓಕೆ, ಸೊ ಈಗ ನಾವು ಇಲ್ಲಿಂದ ಎಂಟ್ರಿ ತಗೊಂಡಿದ್ರೆ ಇಲ್ಲಿವರೆಗೆ ಮಾತ್ರ ನಮ್ಗೆ ಒಳ್ಳೆ ರೀತಿಯ ಎಂಟ್ರಿ. ಇದು ದಾಟಿ ಬಂದ್ರೆ ನಾವು ಇನ್ನೂ ಚೆನ್ನಾಗಿ ಕೂತ್ಕೊಬಹುದು ಅಥವಾ ಲಾಟ್ಸ್ ಅನ್ನ ಆಡ್ ಮಾಡ್ಕೊಬಹುದು, ಆವರೇಜಿಂಗ್ ಮಾಡ್ಕೊಬಹುದು, ಓಕೆನಾ? ಅದು ಹೋಗ್ಲಿಲ್ಲ, ಅಲ್ಲಿಂದನೇ ರಿವರ್ಸ್ ಆಯ್ತು, ನಮ್ಮ ಟಾರ್ಗೆಟ್ ಗೆ ನಾವು ಎಕ್ಸಿಟ್ ಮಾಡ್ಬೇಕು. ಆದ್ರೆ ಬಟ್ ಮಾರ್ಕೆಟ್ ನೋಡಿ ಅವತ್ತು ಫುಲ್ ಡೇ ಅದೇ ಝೋನ್ ಒಳಗಿತ್ತು, ನಮ್ಗೆ ಅದು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಎಂಟ್ರಿಯನ್ನ ಕೊಟ್ಟು ಒಳ್ಳೆ ರೀತಿಯ ಟ್ರೇಡ್ ಅನ್ನ ಕೊಟ್ಟಿದೆ. ಇಂಥ ದಿವಸಗಳು ಬರುತ್ತೆ. ಅದೇ ನಮ್ಗೀಗ ಮೇನ್ ಬೇಕಾಗಿದ್ದೇನ್ ಗೊತ್ತಾ ಸರ್, ಬಂದಿದ್ದ ದಿವಸ ಓಕೆ, ಬರ್ದಿರೋ ದಿವಸದಲ್ಲಿ ನಾವು ಹೇಗೆ ಅದನ್ನ ಕಂಡುಹಿಡಿಯೋದು ಅಂತ. ಸೊ ಸೈಡ್ ವೇಸ್ ಅಂತ ಟೈಮಲ್ಲಿ ನಾನು ಆವಾಗ್ಲೇ ಹೇಳಿದೀನಿ, ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಹೇಳಿದೀನಿ ಏನಂದ್ರೆ, ನಮ್ಮ SETUP ಅಲ್ಲಿ ಬಂದ್ರೆ ಮಾತ್ರ ನಾವು ಟ್ರೇಡ್ ಮಾಡ್ತೀವಿ, ಇಲ್ದಿದ್ರೆ ನಾವು ಸುಮ್ನೆ ಇರ್ತೀವಿ. ಅದ್ 100 ಪಾಯಿಂಟ್ ಬೇಕಿದ್ರೆ ಹೋಗ್ಲಿ, ನಾವು ಅದ್ರ ಬಗ್ಗೆ ಗಮನ ಕೊಡಲ್ಲ ಅಂತ, ಕರೆಕ್ಟ್ ಅಲ್ವಾ? ಸೊ ಈಗ ಇಲ್ಲಿ ನೋಡಿ, ಇಲ್ಲಿ ಈಗ ನಾವು ನೋಡ್ಬೇಕಾದ್ರೆ 12 ಗಂಟೆ ಝೋನ್ ಅನ್ನ ಮಾರ್ಕ್ ಮಾಡಿ. 12 ಗಂಟೆ ಝೋನ್ ಮಾರ್ಕ್ ಮಾಡಿದಾಗ ಇದು 12 ಗಂಟೆ ಝೋನ್, 11:45, 12, ಓಕೆನಾ? ಈಗ 12 ಗಂಟೆ ಝೋನ್ ಅನ್ನ ಮಾರ್ಕ್ ಮಾಡಿದೀವಿ, ಸರಿ. ಈಗ ಮಾರ್ಕೆಟ್ ಏನಾಯ್ತು, ನೆಕ್ಸ್ಟ್ ಡೇ ಮೇಲ್ಗಡೆ ಓಪನ್ ಆಗಿದೆ, ಸಾರಿ ಮೇಲ್ಗಡೆ ಓಪನ್ ಆಗಿದೆ, ಸರಿ. ಇಲ್ಲಿಗ ಏನೇ ಮೂವ್ಮೆಂಟ್ ಕೊಡ್ಲಿ, ವಾಪಸ್ ಬರ್ಲಿ, ಮೇಲ್ ಹೋಗ್ಲಿ, ಏನ್ ಬೇಕಾದ್ರಾಗ್ಲಿ, ನಾವು ಈಗ ಇಲ್ಲಿಂದ ಕೂತಿದೀವಿ ಅಂತ ಇಟ್ಕೊಳ್ಳೋಣ. ಈಗ ಕ್ಲಿಯರ್ ಮಾಡೋಣ ಒಂದ್ ನಿಮಿಷ. ನೋಡಿ, ಇಲ್ಲಿಗೆ ಇದೆ, ಇಲ್ಲಿಂದ ಇಲ್ಲಿವರೆಗೆ ಒಳ್ಳೆ ಮೂಮೆಂಟಮ್ ಕೊಟ್ಟಿದೆ ಅಲ್ವಾ ಮಾರ್ಕೆಟ್. ಆದರೆ ನಾವು ಟ್ರೇಡ್ ಮಾಡಲ್ಲ. ಯಾಕೆ ಟ್ರೇಡ್ ಮಾಡಲ್ಲ? ಅದು 12 ಗಂಟೆ ಝೋನ್ ಅನ್ನು ರೀಟೆಸ್ಟ್ ಮಾಡ್ತಿಲ್ಲ, ಕನ್ಫರ್ಮೇಶನ್ ಕೊಡ್ತಿಲ್ಲ, ಅಂಡ್ ಇದು 9 ಕಾಲನ್ನು ಇನ್ನು ಬ್ರೇಕ್ ಆಗಿಲ್ಲ. ಇಲ್ಲಿ 50% ಇದೆ ಅಂಡ್ ಇದು ದಾಟಿದ ಮೇಲೆ 100%. ಸೊ ನಾವೇನ್ ಮಾಡ್ಬೇಕು, ವೇಟ್ ಮಾಡ್ಲೇಬೇಕು. ಈ SETUP ವೇಟ್ ಮಾಡಿದ್ರೆ ಇಲ್ಲಿಂದ ಬೇಕಿದ್ರೆ 100 ಪಾಯಿಂಟ್ ಬೇಕಿದ್ರು ಹೋಗಿರ್ಲಿ, ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡಿ. ಅವತ್ ನಿಮ್ಗೆ ಟ್ರೇಡ್ ಸಿಗದಿದ್ರು ಪರವಾಗಿಲ್ಲ, ಲಾಸ್ ಆದ್ರೆ ಲಾಸ್ ಅಂತೂ ಆಗಲ್ವಲ್ಲ, ಎಂಟ್ರಿ ಆಗೋದಿಲ್ಲ. 4 ಕ್ಯಾಂಡಲ್ ಹೋಗಿದೆ, 1 2 3 4, ತೊಂದ್ರೆ ಇಲ್ಲ, ಹೋಗ್ಲಿ ಬಿಡಿ. ಆದರೆ ಒನ್ಸ್ ಅದು ನಿಮ್ಮ ಒಂದು ರೂಲ್ಸ್ ಬಂತ ಅಂತ ಇಟ್ಕೊಳ್ಳಿ, ಎಷ್ಟು ಕ್ಲೀನ್ ಆಗಿ ವರ್ಕ್ ಆಗಿದೆ ನೋಡಿ. ಬ್ರೇಕ್ ಆಗಿದೆ, ರೀಟೆಸ್ಟ್ ಆಗಿದೆ. ಇಲ್ಲಿಂದ ಇಲ್ಲಿ ಹೋಗಿದ್ದಕ್ಕೆ ನೀವು ಹೊಟ್ಟೆ ಹೊರ್ಕೊಳ್ದೆ ಇದ್ರೆ ಇಲ್ಲಿಂದ ಇಲ್ಲಿವರೆಗೆ ಹೋಗಿದ್ದೆಲ್ಲ ನಿಮ್ದೆ, ಕರೆಕ್ಟ್ ಅಲ್ವಾ? ಈ SETUP ಅಲ್ಲಿ ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಜಸ್ಟ್ ಬೇರೆ ಏನು ಯೋಚನೆ ಮಾಡಕ್ ಹೋಗ್ಬೇಡಿ. ಮಾರ್ಕೆಟ್ ಅನ್ನ ಕ್ಲಿಯರ್ ಡೈರೆಕ್ಷನ್ ಇದ್ದಾಗ, ಇದು ನಾನು ಡೈಲಿ ಯೂಸ್ ಮಾಡುವಂತದ್ದು. ನನ್ನ ಸ್ಟೂಡೆಂಟ್ಸ್ ಗಳು ಲೈವ್ ಅಲ್ಲಿ ಇದ್ದಾಗ ಅಥವಾ ನಾನು ಅವರೊಟ್ಟಿಗೆ ವಿಡಿಯೋಸ್ ರೆಕಾರ್ಡ್ ಮಾಡಿಕೊಟ್ಟಿದ್ದು ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ಕೊಟ್ಟಿದ್ದೀನಿ. ಈಗ ನಾವು ಇದರಲ್ಲಿ ಹೇಗ್ ಟ್ರೇಡ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಕ್ಲಾರಿಟಿ ಇದೆ. ಎಂಟ್ರಿ ಪಾಯಿಂಟ್ ಎಲ್ಲಿದೆ, ಸ್ಟಾಪ್‌ಲಾಸ್ ಎಲ್ಲಿ ಇಡಬೇಕು, ಟಾರ್ಗೆಟ್ ಏನ್ ತಗೊಬೇಕು, ಕ್ಲಾರಿಟಿ ಇದೆ. ಯಾಕೆಂದ್ರೆ ಅವ್ರಿಗೆ ಇದು ಫ್ರೇಮ್ ವರ್ಕ್. ಇದು ಒಂದು ವಿಡಿಯೋದಲ್ಲಿ ನಿಮ್ಗೆ ಪೂರ್ತಿ ಹೇಳಕ್ಕಾಗಲ್ಲ, ಬಟ್ ಅಲ್ಲಿ ಫ್ರೇಮ್ ವರ್ಕ್ ಮಾಡ್ಕೊಟ್ಟಿದ್ದೀನಿ. ಒಂದೊಂದೇ step by step, step by step, step by step frame work ಮಾಡಿದ್ರಿಂದ ಅಲ್ಲಿ ಕ್ಲಾರಿಟಿ ಸಿಗುತ್ತೆ ಅವ್ರಿಗೆ. ಸೊ ಆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಈಗ ನಾನು ನಿಮ್ಗೆ ಒಂದೇ ಒಂದು ಸಲಿಗೆ ಯಾವ್ದಾದ್ರು ಒಂದು ಸೈಡ್ ವೇಸ್ ಮಾರ್ಕೆಟ್ ದಿವಸ ನಮ್ಗೆ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಯಾಕೆಂದ್ರೆ ಅದು ನಮ್ಗೆ ತುಂಬಾ ಮುಖ್ಯವಾದ ವಿಚಾರ. ಯಾಕಂದ್ರೆ ಸೈಡ್ ವೇಸ್ ಮಾರ್ಕೆಟ್ ಅಲ್ಲಿ ನಾವು ಲಾಸ್ ಮಾಡ್ಕೊಳ್ಳೋದು ಜಾಸ್ತಿ, ಕರೆಕ್ಟ್ ಅಲ್ವಾ? ಈಗ ನೋಡಿ, ಇಲ್ಲಿ ತಿರ್ಗಾ ಒಂದು ರೆಕ್ಟ್ಯಾಂಗಲ್, ಮುಂಚಿನ ದಿವಸದ 12 ಗಂಟೆ ನಾವು ಮಾರ್ಕ್ ಮಾಡ್ತಿದೀವಿ. ಸೊ ಮುಂಚಿನ ದಿವಸದ 12 ಗಂಟೆ ಝೋನ್ ಮಾರ್ಕ್ ಮಾಡಿದೀವಿ, ಓಕೆನಾ? ಈಗ ಮಾರ್ಕೆಟ್ ಏನಾಯ್ತು, ಬೆಳಿಗ್ಗೆ ನೋಡಿ ಓಪನ್ ಆಗಿದ್ದು ಮೇಲೆ ಸೀದಾ ಇಲ್ಲಿ ಬಂತು, ಕರೆಕ್ಟ್ ಅಲ್ವಾ? ನಮ್ಗೆ ಎಷ್ಟು ಪರ್ಸೆಂಟೇಜ್ ಗ್ಯಾರಂಟಿ? 50% ಗ್ಯಾರಂಟಿ. ಆದ್ರೆ ನೆಕ್ಸ್ಟ್ 100% ಆಗೋದು ಇದು ಬ್ರೇಕ್ ಆದ್ಮೇಲೆ 100% ಆಗೋದು. ಸೊ 50% ಗ್ಯಾರಂಟಿ ಅಂತ ನಾವೇನಾದ್ರೂ ಇಲ್ಲಿ 12 ಗಂಟೆ ಝೋನ್ ಅಲ್ಲಿ ನಾವು ತಗೊಂಡಿದ್ರೆ ಅದು ನಮ್ಗೆ ಸ್ಟಾಪ್‌ಲಾಸ್ ಆಗ್ತದೆ, ಕರೆಕ್ಟ್ ಅಲ್ವಾ? ಒಂದು ಟ್ರೇಡ್ ನಮ್ದು ಹೋಯ್ತು, ಪರವಾಗಿಲ್ಲ. ಯಾವ SETUP 100% ವರ್ಕ್ ಆಗುತ್ತೆ ಅಂತ ಹೇಳ್ತಿಲ್ಲ, SETUP ಫೇಲಿಯರ್ ಆಯ್ತು. ಆದ್ರೆ ನಾವು ಪುಟ್ ತಗೊಳ್ಬೋದಾ? ಇಲ್ಲ. ಯಾಕೆ? ಉಲ್ಟಾ ಬಂದಿದೆ ಅಂದ್ರೆ ಅದು ರಿಯಾಕ್ಷನ್ ಹೋಗಿ ಬರ್ಲಿ ಅಂತ ಕಾಯ್ತೀವಿ. ಸೊ ನಮ್ ಟ್ರೇಡ್ ಸಿಕ್ಕಿಲ್ಲ, ಮೇಲೆ ಹೋಯ್ತು. ಇಲ್ಲೆಲ್ಲಾರು ರೀಟೆಸ್ಟ್ ಮಾಡಿದ್ಯಾ? ಇಲ್ಲ. ಸೊ ನಮ್ ಟ್ರೇಡ್ ಇದೆಯಾ? ಇಲ್ಲ. 9:15 ಬ್ರೇಕ್ ಆಗಿ ಕ್ಲೋಸ್ ಕೊಟ್ಟಿದ್ಯಾ? ಇಲ್ಲ. ಸೊ ಯಾವ್ದೂ ಮಾಡಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು? ಸುಮ್ನೆ ಕೂತ್ಕೊಬೇಕು. ಈಗ ಇಲ್ಲಿ ಬ್ರೇಕ್ ಆಗಿ ಕ್ಲೋಸ್ ಕೊಟ್ಟಿದ್ದಾನೆ, ಆಯ್ತಾ? ಯಾವಾಗ ಇಲ್ಲಿ ಬ್ರೇಕ್ ಆಗಿ ಕ್ಲೋಸ್ ಕೊಟ್ಟಿದ್ ಕ್ಯಾಂಡಲ್ ಯಾವಾಗ? ಇದು ನೋಡಿ, ಇದು ಈ ಲೈನ್ ತಕೊಂಡ್ರೆ ಬ್ರೇಕ್ ಆಗಿ ಕ್ಲೋಸ್ ಕೊಟ್ಟಿದ್ದಾನೆ. ಅದು ಎಷ್ಟು? ಮಧ್ಯಾಹ್ನ. ಅದೇ ಅದು ನೆಕ್ಸ್ಟ್ ಕ್ಯಾಂಡಲ್ ಅಲ್ಲೇ ಫಾಲ್ ಆದ, ಕರೆಕ್ಟಾ? ನಮ್ SETUP ಅಲ್ಲಿ ಅದು ಇಲ್ಲ, ನಾವ್ ಇಲ್ಲಿ ರೀಟೆಸ್ಟ್ ಆಗಿಲ್ಲ. ಸೊ ಮಾರ್ಕೆಟ್ ಕೆಳಗ್ ಬಂದು ಹೋಗ್ತಾ ಇದೆ. ಸೊ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ತಗೊಳಲ್ಲ. ಯಾಕೆ ಅನ್ನೋದು ರೂಲ್ಸ್ ಸ್ಟೂಡೆಂಟ್ ಬುಕ್ ಅಲ್ಲಿ ಇದೆ. ಸ್ಟೂಡೆಂಟ್ ಬುಕ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಸ್ಟೂಡೆಂಟ್ ವಿಡಿಯೋದಲ್ಲಿ ಕ್ಲಿಯರ್ ಆಗಿದೆ. ಬಟ್ ಅಲ್ಲಿ ತಗೊಳಕ್ ಆಗಲ್ಲ, ಕೊನೆಗೆ ಅದು ಇಲ್ಲೇ. So no trade days. ಈ ಸೈಡ್ ವೇಸ್ ಅಲ್ಲಿ ನಾವು ಒಂದು ಟ್ರೈ ಮಾಡಿರ್ತೀವಿ, ಒಂದು 10 ಪಾಯಿಂಟ್ ಕೊಟ್ಟಿರ್ತೀವಿ, 10 ಪಾಯಿಂಟ್ ಮುಗಿದ್ರೆ ಮುಗೀತು, ಮತ್ತೇನು ಮಾಡ್ಲಿಕ್ಕಿಲ್ಲ, ಓಕೆನಾ? ಸೊ ಇದು ಮಾರ್ಕೆಟ್ ಅಲ್ಲಿ ಇರುವಂತಹ ಈ ಸೆಟಪ್ಪಿನ ಎಫೆಕ್ಟ್. ಸೊ ಈ ಎಫೆಕ್ಟ್ ಅನ್ನ ಯೂಸ್ ಮಾಡ್ಕೊಂಡು ನೀವು ಆಪ್ಷನ್ ಬೈಯಿಂಗ್ ಮಾಡಿದ್ರಿ ಅಂತ ಆದ್ರೆ ಯಾವುದೇ ಕಾರಣಕ್ಕೂ ಲಾಸ್ ಅನ್ನೋದು ಆಗೋದಿಲ್ಲ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಒಂದು ವಿಷಯ ಕ್ಲಿಯರ್ ಆಗಿದೆ. ಏನಂತ ಹೇಳಿದ್ರೆ, ರೈಟ್ ಟೈಮ್ ಅಲ್ಲಿ ಎಂಟ್ರಿ ಆಗ್ಲಿಲ್ಲ ಅಂದ್ರೆ ನಮ್ಗೆ ಟ್ರೇಡ್ ಇಲ್ಲ, ಓಕೆನಾ? ರೈಟ್ ಸೆಟಪ್ ಅಲ್ಲಿ ನಾವು ಎಂಟ್ರಿ ಆಗ್ಲಿಲ್ಲ ಅಂದ್ರೆ ನಮ್ಗೆ ಟ್ರೇಡ್ ಇಲ್ಲ, ಓಕೆನಾ? ಯಾಕೆಂದ್ರೆ ಟ್ರೇಡಿಂಗ್ ಅನ್ನೋದು ಗ್ಯಾಮ್ಲಿಂಗ್ ಅಲ್ಲ, ಇದು ಲಕ್ ಗೇಮ್ ಅಲ್ಲ. ಇದು ಒಂದು ಡೈರೆಕ್ಷನ್ ಕನ್ಫರ್ಮೇಶನ್ ಇಲ್ಲದೆ ಟ್ರೇಡ್ ಮಾಡೋದು ಸೂಸೈಡ್ ಮಾಡ್ಕೊಳಕ್ ಸಮ. ಯಾಕೆಂದ್ರೆ ಡೈರೆಕ್ಷನ್ ಮೇನ್. ಸೊ ನಾನು ಅದಕ್ಕೆ ಈ ಒಂದು ಸಿಚುವೇಶನ್ ಅನ್ನೇ ವೆಯ್ಟ್ ಮಾಡೋದು. ಯಾಕೆ ನಮ್ಗೆ ಯಾವ ಕಡೆ ಡೈರೆಕ್ಷನ್ ಕೊಡ್ತಿದೆ ಅಂತ. ಡೈರೆಕ್ಷನ್ ಸಿಗ್ಲಿಲ್ಲ ಅಂದ್ರೆ ಅವತ್ತು ಟ್ರೇಡೇ ಮಾಡಬಾರ್ದು, ಓಕೆನಾ? ಈ ಡೈರೆಕ್ಷನ್ ಇದ್ದಿದ್ದ ದಿವಸ ನೀವು ಕರೆಕ್ಟ್ ಆಗಿ ಟ್ರೇಡ್ ಮಾಡಿದ್ರಿ ಅಂದ್ರೆ ದುಡ್ಡು ಮಾಡ್ಲಿಕ್ಕೆ ಯಾವುದೇ ರೀತಿಯ ಕಷ್ಟ ಇಲ್ಲ. ಸರ್ವೈವಲ್ ಇನ್ಕಮ್ ಅನ್ನ ಆರಾಮಾಗಿ ಮಾಡ್ಬೋದು, ಓಕೆನಾ? ಅದೇ ಅದು ಮಾಡ್ಬೇಕಂತ ಹೇಳಿದ್ರೆ ನೀವು ಈ ಡೈರೆಕ್ಷನ್ ಅಂಡ್ ಈ ಸಿಸ್ಟಮ್, ಈ ಸೆಟಪ್ ಗೆ ವೆಯ್ಟ್ ಮಾಡ್ಬೇಕು. ಸೊ ನಾನು ಈ ರೂಲ್ ಫಾಲೋ ಮಾಡ್ಕೊಂಡೆ ಟ್ರೇಡ್ ಮಾಡ್ತಾ ಇರೋದು. ಸೊ ಈಗ ನೀವೇನ್ ಮಾಡ್ಬೇಕಂದ್ರೆ ಗೆಸ್ ವರ್ಕ್ ಮಾಡೋದನ್ನ ಬಿಟ್ಬಿಡ್ಬೇಕು. ಗೆಸ್ ವರ್ಕ್ ಅಲ್ಲಿ ಟ್ರೇಡ್ ಮಾಡಕ್ ಆಗಲ್ಲ. ಈ ಸಿಸ್ಟಮ್ ಅನ್ನ ಫಾಲೋ ಮಾಡ್ಬೇಕು. ಈ ಸಿಸ್ಟಮ್ ಅನ್ನ ಏನಂತ ಹೇಳಿದ್ರೆ ಇದರಲ್ಲಿ ಸ್ಟೆಪ್ ಬೈ ಸ್ಟೆಪ್ ಇದೆ. ಈ ಸಿಸ್ಟಮ್ ಅನ್ನ ಹೇಗೆ ಮಾಡ್ಬೇಕು ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ಡೀಟೇಲ್ಸ್ ಆಗಿ ಕೋರ್ಸ್ ಅಲ್ಲಿ ಇದೆ. ಅದನ್ನ ನೀವು ಕಲಿಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಅದು ಕಲೀಲಿಲ್ಲ ಅಂತ ಹೇಳಿದ್ರೆ ಈ ಸ್ಟೆಪ್ ಬೈ ಸ್ಟೆಪ್ ನೀವು ಗೊತ್ತಿಲ್ಲದೆ ಹೋದಾಗ ಒಂದ್ ಸ್ಟೆಪ್ ಮಿಸ್ ಆದ್ರೂ ಮಿಸ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಅದನ್ನ ಕರೆಕ್ಟ್ ಆಗಿ ನೋಡ್ಬೇಕು. ಗೆಸ್ ವರ್ಕ್ ಅನ್ನ ಬಿಡಬೇಕು, ಫ್ರೇಮ್ ವರ್ಕ್ ಅಲ್ಲಿ ಬರಬೇಕು. ಆಮೇಲಿಂದ ಫುಲ್ ಡೀಟೇಲ್ಸ್, ಈ ಕೋರ್ಸಿನ ಡೀಟೇಲ್ಸ್ ಗಳು ಎಲ್ಲದನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದೀವಿ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.